Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ಬನ್ನಿ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಅದಕ್ಕೂ ಮುಂಚೆ ಕೆಲವೊಂದು ಅಪ್ಡೇಟ್ಸ್ಗಳಿದ್ದಾವೆ, ಅಂದರೆ ರೊಟೀನ್ ಆ್ಯಂಡ್ ನನ್ನ ಒಂದು ಕಂಪ್ನಿದು ಏನಿದೆ ಅದ್ರ ಲಾಸ್ಟ್ ಡೇ ಕ್ಲಿಪ್ಪಿಂಗ್ ಸ್ವಲ್ಪ ತೊಗೊಂಡಿದ್ದೆ, ಅದನ್ನು ನಾನು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಕಷ್ಟನೇ ಆಗುತ್ತೆ. ಒನ್ ಆ್ಯಂಡ್ ಹಾಫ್ ಇಯರ್ ನಾನು ವರ್ಕ್ ಮಾಡಿರೋದು. ವರ್ಕ್ ಫ್ರಮ್ ಹೋಮ್ ಆದರೂ ನಮ್ಮ ಕೊಲೀಗ್ಸ್ ಜೊತೆ ಆಗಲಿ ಏನೇ ಆಗಲಿ ಒಂದು ಬಾಂಡಿಂಗು ಎಮೋಷನ್ಸ್ ಇದ್ದೇ ಇರುತ್ತೆ. ಅದೆಲ್ಲದೂ ನಾನು ನನ್ನ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್, ನನ್ನ ಜರ್ನಿ ಬಗ್ಗೆ ನಾನು ಹೇಳ್ಕೊತೀನಿ. ಅದಕ್ಕೂ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
So friends, Korean glass skin ಯಾರಿಗಿಷ್ಟ ಆಗಲ್ಲ ಹೇಳಿ? ಹಾಗಾಗಿ ನಾನು ಇವತ್ತೊಂದು ಬ್ಯೂಟಿಫುಲ್ ಪ್ರಾಡಕ್ಟ್ಸ್ಗಳ ಜೊತೆಗೆ ಬಂದಿದ್ದೀನಿ. ಅದು ಬೇರೆ ಯಾವುದೂ ಅಲ್ಲ, ಪ್ಯೂರ್ ಒರಿಜಿನ್ನ Korean vitamin C product. So ಈ ಪ್ಯೂರ್ ಒರಿಜಿನ್
so ಈ ಪ್ಯೂರ್ ಒರಿಜಿನ್ ಪ್ರಾಡಕ್ಟ್ಸ್ನ ವಿಶೇಷತೆ ಏನು ಅಂತಂದರೆ, ಇದರಲ್ಲಿ ಯೂಸ್ ಮಾಡಿರೋ ಲೆಮನ್ ಎಲ್ಲ ಕೊರಿಯಾದಿಂದ ತರಿಸಿರೋದು. ಸೊ ಅಲ್ಲಿ ಬೆಳೆದಿರುವಂತಹ ಲೆಮನಿಂದ ಇವರು ಪ್ರಾಡಕ್ಟ್ಗಳನ್ನ ಮಾಡಿದ್ದಾರೆ. ಆ್ಯಂಡ್ ನಾನು ಒಂದೊಂದೇ ಪ್ರಾಡಕ್ಟ್ನ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ. ಫಸ್ಟು ನಾನು ಅಪ್ಲೈ ಮಾಡ್ತಿರೋದು Pure Origin Korean vitamin C face wash. So ಈ ಫೇಸ್ ವಾಶ್ ನಮಗೆ ಡೀಪ್ಲಿ ಕ್ಲೆನ್ಸ್ ಕೊಡುತ್ತೆ ಮತ್ತು ನಮ್ಮ ಸ್ಕಿನ್ನ ಡಲ್ನೆಸ್ನ ರೆಡ್ಯೂಸ್ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ಗೆ ಬ್ರೈಟ್ನೆಸ್ ಕೊಡುತ್ತೆ. ಆ್ಯಂಡ್ ವಿಟಮಿನ್ ಸಿ ಇರೋದ್ರಿಂದ ನಮಗೆ ಇನ್ಸ್ಟ್ಯಾಂಟ್ ಬ್ರೈಟ್ ಕೊಡುತ್ತೆ, ಹಾಗೆ ನಮ್ಮ ಸ್ಕಿನ್ನ ಬೂಸ್ಟ್ ಮಾಡುತ್ತೆ. ಆ್ಯಂಡ್ ಇದು ಎಲ್ಲ ಸ್ಕಿನ್ ಟೈಪ್ ಅವರಿಗೂ ಸೂಟ್ ಆಗುತ್ತೆ ಆ್ಯಂಡ್ ಡರ್ಮಾಟಾಲಜಿಕಲಿ ಟೆಸ್ಟೆಡ್. ಆ್ಯಂಡ್ ಇದು ಒನ್ ಫಿಫ್ಟಿ ಎಮ್ ಎಲ್ ಅಲ್ಲಿ ಬರೋದ್ರಿಂದ ನಾವು ಮಂತ್ಲಿ ಇದನ್ನು ಡೇಗೆ ಟ್ವೈಸ್ ಅನ್ನಂಗೆ ಯೂಸ್ ಮಾಡ್ಬೋದು. ಸೊ ನಮಗೆ ಗುಡ್ ರಿಸಲ್ಟ್ ಸಿಗುತ್ತೆ. ನೋಡ್ಬೋದು, ಬರೀ ಒಂದೇ ವಾಶ್ಗೆ ನಿಮಗೆ ಸ್ಕಿನ್ ಇನ್ಸ್ಟ್ಯಾಂಟ್ ಗ್ಲೋ ಹೇಗೆ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಇದು ಫಸ್ಟ್ ಸ್ಟೆಪ್ ಆದರೆ, ಸೆಕೆಂಡ್ ಸ್ಟೆಪ್ ನಾನು ಪ್ಯೂರ್ ಒರಿಜಿನ್ನ ಕೊರಿಯನ್ ವಿಟಮಿನ್ ಸಿ ಫೇಸ್ ಸಿರಮ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನು ಹೇಳ್ದಂಗೆ ಈ ಪ್ರಾಡಕ್ಟ್ನ ನ್ಯಾಚುರಲ್ ಯೂಸು ಲೆಮನ್ಸಿಂದ ಮಾಡಿರೋದು. ಆ್ಯಂಡ್ ಈ ಸಿರಮ್ ನಮ್ಮ ಡಾರ್ಕ್ ಸ್ಪಾಟ್ನ ಫೇಡ್ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ ಗ್ಲೋಗೆ ಬೂಸ್ಟ್ ಕೊಡುತ್ತೆ, ಜೊತೆಗೆ ನಮ್ಮ ಸ್ಕಿನ್ನ ಇದು ಹೈಡ್ರೇಟ್ ಆಗಿಡುತ್ತೆ. ಆ್ಯಂಡ್ ನಾನ್ ಸ್ಟಿಕ್ಕಿ ಫಾರ್ಮುಲಾ ಇದೆ ಕೂಡ, ತುಂಬ ಲೈಟ್ ವೆಯ್ಟ್ ಆಗಿದೆ. ಸೊ ಡೈಲಿ ಯೂಸ್ ಮಾಡೋದ್ರಿಂದ ನಮಗೆ ಒಂದು ಸ್ಪಾಟ್ಲೆಸ್ ಗ್ಲೋನ ಪಡಿಬೋದು. ಸೊ ನೋಡ್ತಿರ್ಬೋದು ಎಷ್ಟು ಲೈಟ್ ವೆಯ್ಟ್ ಆಗಿದೆ ಆ್ಯಂಡ್ ನಮಗೆ ಹೆವಿ ಫೀಲ್ ಆಗೋದೇ ಇಲ್ಲ. ಸೊ ತುಂಬ ಚೆನ್ನಾಗಿದೆ ಈ ಸಿರಮ್ ಕೂಡ. Next third product Pure Origin Korean vitamin C serum ಕ್ರೀಮ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದೊಂಥರ ಬ್ರೈಟ್ನೆಸ್ ಕ್ರೀಮ್ ಅಂತ ಹೇಳ್ಬೋದು. ನಮಗೆ ಇನ್ಸ್ಟ್ಯಾಂಟ್ ಗ್ಲೋ ಕೊಡುತ್ತೆ ಆ್ಯಂಡ್ ಸ್ಕಿನ್ ಡಲ್ನೆಸ್ನ ಕಮ್ಮಿ ಮಾಡುತ್ತೆ ಆ್ಯಂಡ್ ಚಿಪ್ ಚಿಪ್ ಫೀಲಿಂಗ್ ಇರೋದಿಲ್ಲ.
ಆ್ಯಂಡ್ ಡೇ ಫುಲ್ ಫ್ರೆಶ್ ಆಗಿಡುತ್ತೆ. ಯೂಶಲಿ ಕೆಲವೊಂದು ಕ್ರೀಮ್ಗಳು ತುಂಬ ಆಯಿಲಿ ಆಗಿರುತ್ತೆ ಆ್ಯಂಡ್ ಸ್ಟಿಕ್ಕಿ ಆಗಿರುತ್ತೆ, ಬಟ್ ಈ ಕ್ರೀಮ್ ನಮಗೆ ಮ್ಯಾಟ್ ಫಿನಿಶ್ ಕೊಡುತ್ತೆ. ಆ್ಯಂಡ್ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಕೊಲಾಜಿನ್ ಪ್ರೊಡಕ್ಷನ್ನ ಇದು ಬೂಸ್ಟ್ ಮಾಡುತ್ತೆ, ಹಾಗೆ ನಮಗೆ ಅನ್ಈವನ್ ಸ್ಕಿನ್ ಟೋನ್ ಕೊಡುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಿರ್ಬೋದು ನನಗೆ ಎಷ್ಟು ಇನ್ಸ್ಟ್ಯಾಂಟ್ ಗ್ಲೋ ಕೊಟ್ಟಿದೆ ಈ ಕ್ರೀಮ್ ಅಂತ ಅಂದ್ಬಿಟ್ಟು. ಎಲ್ಲರೂ ಮಸ್ಟ್ ಇದನ್ನು ಯೂಸ್ ಮಾಡಿ. ಸೊ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಸನ್ಸ್ಕ್ರೀನ್ ಇದೆ. ಇದು Pure Origin Korean vitamin C light gel sunscreen. ಇದರಲ್ಲಿ ಎಸ್ ಪಿ ಎಫ್ ಫಿಫ್ಟಿ ಇದೆ and P A plus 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 ಇದೆ. ಆ್ಯಂಡ್ ಈ ಕ್ರೀಮು ಅಷ್ಟೇ ಆಯಿಲ್ ಫ್ರೀ ಆಗಿದೆ ಆ್ಯಂಡ್ ನಾನ್ ಸ್ಟಿಕ್ಕಿ ಆಗಿದೆ. ಆ್ಯಂಡ್ ಯಾವುದೇ ಥರದ ವೈಟ್ ಕ್ಯಾಸ್ಟ್ ಇಲ್ಲ. ಆ ಸ್ಕಿನ್ಗೆ ಚೆನ್ನಾಗಿದು ಬ್ಲೆಂಡ್ ಆಗುತ್ತೆ, ಹಾಗೆ ನಮಗೆ ಸನ್ ಪ್ರೊಟೆಕ್ಟ್ ಕೊಡುತ್ತೆ. So next product Pure Origin Korean vitamin C serum in lotion. So ಇದು ಒಂಥರ ಬಾಡಿ ಲೋಷನ್ ಥರ, ಎವ್ರಿ ಡೇ ಯೂಸಿಗೆ ಇದು ತುಂಬ ಚೆನ್ನಾಗಿದೆ ಆ್ಯಂಡ್ ನಮಗೆ ಡೀಪ್ ಮಾಯಶ್ಚರೈಸರ್ ಕೊಡುತ್ತೆ. ಆ್ಯಂಡ್ ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಸ್ಕಿನ್ನ ಬ್ರೈಟ್ನೆಸ್ಗೆ ಇದು ಹೆಲ್ಪ್ ಮಾಡುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ನಾನು ನಿಮ್ಮ ಮುಂದೆನೇ ಎಲ್ಲ ಅಪ್ಲೈ ಮಾಡಿರೋದು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಈ ಒಂದು ಕೋಂಬೋ ಒಂದು ಪ್ರಾಡಕ್ಟ್ ತೊಗೊಂಡ್ರೆ ರಿಯಲಿ ನಮಗಿನ್ಯಾವ ಪ್ರಾಡಕ್ಟ್ಸು ಬೇಡ ಅನಿಸುತ್ತೆ. ತುಂಬ ಚೆನ್ನಾಗಿದೆ. ಸೊ ನಿಮಗೆ ಏನಾದರೂ ಈ magical Korean skin care product ನಿಮಗೇನಾದ್ರು ಬೇಕು ಅಂದರೆ, so pure origin dot in ಅನ್ನೋ ಅಫಿಷಿಯಲ್ ವೆಬ್ಸೈಟಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬೋದು. ಸೊ ನನ್ನ ಒಂದು coupon code Gowdthi twenty twenty four ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಮೆನ್ಷನ್ ಮಾಡಿರ್ತೀನಿ. ಸೊ ಅಲ್ಲಿ ಹೋಗಿ ನೀವು ಈ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ಸ್ನ ನೀವು ಬೈ ಮಾಡ್ಬೋದು. ಸೊ ನಾನು ಹೇಳ್ದಂಗೆ ತುಂಬ ವರ್ತ್ ಇದೆ ಆ್ಯಂಡ್ ಅಫೋರ್ಡಬಲ್ ಇದೆ. ಹಾಗಾಗಿ ನೀವು ಕೋಂಬೋ ಪ್ರಾಡಕ್ಟ್ಸ್ಗಳನ್ನೇ ಯೂಸ್ ಮಾಡಿ ಆ್ಯಂಡ್ ಬೇಗ ನಿಮ್ಮ ಸ್ಕಿನ್ನು ಕೊರಿಯನ್ ಸ್ಕಿನ್ ಥರ, ಗ್ಲಾಸ್ ಸ್ಕಿನ್ ಥರ ನೀವು ಮಾಡ್ಕೊಳ್ಳಿ. ಸೊ ಬೇಗ ಹೋಗಿ ನನ್ನ ಒಂದು ಕೂಪನ್ ಕೋಡ್ ಯೂಸ್ ಮಾಡಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡೀರಿ.
ಸೊ ಫ್ರೆಂಡ್ಸ್, ಫಸ್ಟು ಒಂದು ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ನಾನು ಮಶ್ರೂಮ್ ಗ್ರೇವಿ ಮಾಡಿದ್ದೆ, ಬಟ್ ಸಾರಿ ಲಾಸ್ಟ್ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಅದು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೆ ಅಂತ ಹೇಳ್ತೀನಿ. ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಗೋಡಂಬಿ, ಇಷ್ಟು ಇಷ್ಟನ್ನು ಫಸ್ಟು ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರನ್ನು ಹಾಕಿ ಫ್ರೈ ಮಾಡಿಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಬೇಕು. ನೆಕ್ಸ್ಟು ಈರುಳ್ಳಿ ಮತ್ತು ಮಶ್ರೂಮ್ನ ಹಾಕಿ, ನೆಕ್ಸ್ಟು ನಾವೇನು ಹಾಕ್ಕೊಂಡಿರ್ತೀವಿ ಪೇಸ್ಟ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣ ಹಾಕ್ಕೊಂಡ್ರೆ ಮಶ್ರೂಮ್ ಗ್ರೇವಿ ರೆಡಿ ಆಗುತ್ತೆ. ಸೊ ಇದು ನಮ್ಮ ನಿವಿಯ ಒಂದು one of the favourite recipe. ಹಾಗಾಗಿ ನಾನು ನೈಟ್ ಟೈಮ್ ಜಾಸ್ತಿ ಮಾಡ್ತೀನಿ ಮಶ್ರೂಮ್ ಗ್ರೇವಿ, ಮತ್ತು ಚಪಾತಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಸೊ ನನಗೆ ಲಾಸ್ಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ.
By me.
Uh, Chandni, uh, thank you for your service. Uh, thank you for your assistance uh, towards your R M S team, and uh, you know, hope uh, you were there for very long uh, towards Affirmdata or towards your team. Uh, thank you for that. Uh, you know, uh, and uh, you know, I would like to wish you best of luck in your professional life.
Thank you Amit.
And uh, and and lastly, thank you very much.
Thank you, thank you so much Amit.
So ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಲಾಸ್ಟ್ ಸೆಂಡ್ ಆಫ್ ಸ್ಪೀಚ್. ಅಂದರೆ ಟೀಮ್ಸ್ ಕಾಲ್ ಇತ್ತಲ್ಲ, ಅಲ್ಲೇ ನನಗೆಲ್ಲ ಸೆಂಡ್ ಆಫ್ ಆಯಿತು. ನಮ್ಮದು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಮಗೆ ಯಾವುದೇ ಥರದ, ಅಂದರೆ ಆಫೀಸಿಗೆ ನೆಕ್ಸ್ಟ್ visit ಇದ್ದಾಗ ಎಲ್ಲರೂ ಕೇಕ್ ಕಟ್ ಮಾಡಿಸಿ ಒಂದು ಸೆಂಡ್ ಆಫ್ ಕೊಡ್ತಿದ್ರು. ಬಟ್ ನಂದು ಇರಲಿಲ್ಲ. ಹಾಗಾಗಿ ನೆಕ್ಸ್ಟ್ ಡೇ ಲ್ಯಾಪ್ಟಾಪ್ ಸಬ್ಮಿಷನ್ ಇತ್ತು, ಹೋಗಿ ಬಂದೆ. ಸೊ ನನ್ನ ಲಾಸ್ಟ್ ಇನ್ನು ಈ ಕಡೆ ನಾನು ಬರಲ್ಲ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇದೇ ನಮ್ಮ ಕಂಪನಿ ಆ್ಯಂಡ್ ಮಾರತಹಳ್ಳಿಲಿರೋದು ಈ ಕಂಪನಿ. ಸೊ ನನಗೆ ಒಂದು ಮೆಮೊರೀಸ್ಗೋಸ್ಕರ ನಾನು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ತುಂಬ ನಾನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ನಾನು ಹೋಗಿರೋದೇ ಲ್ಯಾಪ್ಟಾಪ್ ಸಬ್ಮಿಷನ್ಗೆ. ಹಾಗಾಗಿ ಆಮೇಲೆ ನನ್ನ ಫ್ರೆಂಡ್ಸ್ಗಳು, ನನ್ನ ಕೊಲೀಗ್ಸ್ಗಳು ಯಾರೂ ಇರಲಿಲ್ಲ, ಇನ್ನೇನಂತ ಹೋಗೋದು. ಆ್ಯಂಡ್ ಹೋಗಿದ ತಕ್ಷಣವೇ ಫೈವ್ ಟೆನ್ ಮಿನಿಟ್ಸಲ್ಲೇ ನನ್ನನ್ನು ಕ್ಯಾಬಿನ್ಗೆ ಕರೆದ್ರು. ಆ್ಯಂಡ್ ಲ್ಯಾಪ್ಟಾಪ್ ಎಲ್ಲ ಅವರು ಇಸ್ಕೊಂಡು ನಾರ್ಮಲ್ ಅವ್ರದ್ದೇನು ಪ್ರೊಸೀಜರ್ ಇರುತ್ತೆ ಅದೆಲ್ಲ ಫಾರ್ಮ್ಗಳಿಗೆಲ್ಲ ಸೈನ್ ಮಾಡಿಸ್ಕೊಂಡು ಎಲ್ಲ ಹೇಳಿ ಕಳಿಸಿದ್ರು. ಬಟ್ ಎಲ್ಲರಿಗೂ ಗೊತ್ತು, ಯೂಶ್ವಲಿ ನಂದು work from home night shift ಆಗಿತ್ತು. ಫಸ್ಟ್ ಹೇಳ್ಬಿಡ್ತೀನಿ ಯಾಕೆ ಕೆಲಸ ಬಿಟ್ ಬಿಟ್ಟಿದ್ದು ಅಂತ ನಾನು ಫಸ್ಟ್ ಹೇಳ್ಬಿಡ್ತೀನಿ. ಸೊ ನಾನು last year April seven seventh ಈ ಕಂಪ್ನಿಗೆ ಜಾಯ್ನ್ ಆಗಿದ್ದು. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಫುಲ್ ಕ್ರೇಜಲ್ಲಿ ವರ್ಕ್ ಮಾಡಿದೆ. ಯಾಕಂದರೆ ನಾರ್ಮಲ್ ಮಲಗ್ತಿರೋದೇ ಎರಡು ಎರಡು ಗಂಟೆ ಆಗ್ತಾ ಇತ್ತು, ಮೊಬೈಲ್ ಯೂಸ್ ಮಾಡ್ತಾ ಯೂಟ್ಯೂಬ್ ನೋಡ್ತಾ ಅದು ಇದು, ಇನ್ನೇನು ಅಲ್ಲಿ ಅದ್ರ ಬದಲು ವರ್ಕ್ ಮಾಡೋಣ ಅನ್ನೋ ಥರ ಜಾಯ್ನ್ ಆದ್ವಿ. ಬಟ್ ಓಕೆ, ಬಿಫೋರ್ ಮ್ಯಾರೇಜ್ ಹೆಂಗೋ ನಡೀತಾ ಇತ್ತು, ನಾರ್ಮಲ್ ವರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಬಟ್ ಅವಾಗೇನು ಅಂದರೆ ಅಮ್ಮ ಇದ್ದರು, ನನ್ಗೇನು ಕೆಲಸ ಮಾಡ್ತಿರ್ಲಿಲ್ಲ, ಬರೀ ಮಲ್ಕೋ, ವರ್ಕ್ ಮಾಡು, ತಿನ್ನು, ಇಷ್ಟೇ ಇದ್ದಿದ್ದು. ಎಲ್ಲರೂ ಹೋಗೋದಿದ್ರೆ ಹೋಗ್ಬಾ, ಇಷ್ಟೇ ಇದ್ದಿದ್ದು ನನ್ನ ರೊಟೀನ್ ಆ್ಯಕ್ಚುಲಾಗಿ. ಬಟ್ ಮದುವೆ ಆದಮೇಲೆ ಇಲ್ಲಿಗೆ ಬಂದಮೇಲೆ ಗೊತ್ತು ಎಷ್ಟು ಚೇಂಜಸ್ಸು ಏನೇನೆಲ್ಲ ಇರುತ್ತೆ ಅಂತ. ಅಡುಗೆ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು, ಜೊತೆಗೆ ಯೂಟ್ಯೂಬ್ ಇದೆ, ಎಲ್ಲರೂ ಫಂಕ್ಷನ್ಸ್ ಇದ್ದಾಗ ಹೋಗಬೇಕು, ಆಮೇಲೆ ಎಡಿಟಿಂಗು. ಸೊ ತುಂಬ ಅಂದರೆ ತುಂಬ ಅದೊಂಥರ ಪ್ರೆಷರ್ ಆಗ್ತಾ ಇತ್ತು ನನಗೆ.
ಆಮೇಲೆ ಪಾಪ ನಿವಿ ಡೇ ಎಲ್ಲ ವರ್ಕ್ ಮಾಡ್ಕೊಂಡು ನಿವಿ ನೈಟ್ ಅಂದರೆ ಸೆವೆನ್ ಸಿಕ್ಸ್ ತರ್ಟಿ ಸೆವೆನ್ ಈ ಥರ ಅವ್ರ ಮನೆಗೆ ಬಂದಾಗ ನಾನು ಸಿಕ್ಸ್ ತರ್ಟಿಗೆ ಲಾಗಿನ್ ಆಗ್ತಾ ಇದ್ದೆ ನಾನು. ಸೊ ಅವ್ರು ಫ್ರೀ ಇರೋ ಟೈಮಲ್ಲಿ ನಾನು ಬ್ಯುಸಿ ಆಗ್ತಾ ಇದ್ದೆ. ಆಮೇಲೆ ನೈಟೆಲ್ಲ ಪಾಪ ನಾನು ಲೈಟ್ ಆನ್ ಮಾಡ್ಕೊಂಡೇ ವರ್ಕ್ ಮಾಡ್ತಿರೋದು, ಮೂವತ್ತು ಸರಿ ಎದ್ದೇಳೋದು ಹೋಗೋದು, ಮತ್ತು ಮೀಟಿಂಗ್ಸ್ ಕಾಲ್ಸ್ ಬರ್ತಿರುತ್ತೆ. ಸೊ ಅವಾಗೆಲ್ಲ ಅವ್ನಿಗೆ ನಿಮಗೆ ಡಿಸ್ಟರ್ಬ್ ಆಗೋದು ಈ ಥರ ಎಲ್ಲ ಆಗ್ತಾ ಇತ್ತು. ಸೊ ಬಿಡಬೇಕು ಅಂದರೆ ಪರ್ಮನೆಂಟ್ ಅಂದರೆ ಬಿಡೋದಂತ ಅಲ್ಲ, ಬೇರೆ ಕಂಪ್ನಿಗೆ ಸ್ವಿಚ್ ಆಗಬೇಕು, ಬೇರೆ ವರ್ಕ್ ಫ್ರಮ್ ಹೋಮಲ್ಲಿ ಡೇ ಶಿಫ್ಟ್ ನೋಡೋಣ ಅಂತ ಟ್ರೈ ಮಾಡ್ತಿದ್ದೆ. ಹಾಗಾಗಿ ನಾನು ಸಡನ್ಲಿ ಬಿಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ವರ್ಕ್ ಬಗ್ಗೆ ಹೇಳೋದಿದ್ರೆ ಆ್ಯಂಡ್ ಕಂಪ್ನಿ ಬಗ್ಗೆ ಹೇಳೋದಿದ್ರೆ, ಕಂಪ್ನಿ ಮಾತ್ರ ಒಂದು ಫ್ರೆಷರ್ಸ್ಗಳಿಗಂತೂ ತುಂಬ ಒಳ್ಳೆ ಕಂಪನಿ. ಯಾಕಂದರೆ ತುಂಬ ಚೆನ್ನಾಗಿ ನಾವು ಏನು ಫ್ರೆಶ್ ಮೈಂಡ್ ನಮ್ದೇನಿರುತ್ತೆ, ನಾವು ತುಂಬ ಚೆನ್ನಾಗಿ ಕೆಲಸ ಕಲಿಬೋದು. ಆ್ಯಂಡ್ ಯಾವುದೇ ಥರ ಬಾಸಿಸಮ್ ಇರಲಿ, ಸೀನಿಯರ್ is senior ಅಂತ ಇದು ಮಾಡೋದಿರಲಿ, ಏನಿಲ್ಲ. ಯಾಕಂದರೆ ಅಲ್ಲಿ ಆಲ್ಮೋಸ್ಟ್ ಎಲ್ಲ ನಮ್ಮ ಥರನೇ ಜೂನಿಯರ್. ಆ್ಯಂಡ್ ಇದು ಸ್ಟಾರ್ಟಪ್ ಕಂಪ್ನಿ ಆಗಿರೋದ್ರಿಂದ ಈಗ ಒಂದು ತ್ರೀ ಫೋರ್ ಇಯರ್ಸ್ ಅಷ್ಟೇ ಆಗಿರೋದು ಆ್ಯಕ್ಚುಲಿ ಕಂಪನಿ ಸ್ಟಾರ್ಟ್ ಆಗಿ. ಆ್ಯಂಡ್ ನನಗೆ ಲಾಸ್ಟ್ ಇಯರ್ ಅಂದರೆ ಏನಿತ್ತು ಇಯರಲ್ಲಿ ಕಂಪನಿ ಆ್ಯನಿವರ್ಸರಿ ಏನಿರುತ್ತೆ ಫೆಸ್ಟು, ಅದರಲ್ಲಿ ನನಗೆ ಅವಾರ್ಡು ಸಿಕ್ಕಿತ್ತು, ರೂಕಿ ಅವಾರ್ಡ್ ಅಂತ ಅಂದ್ಬಿಟ್ಟು. ಫ್ರೆಷರ್ ಆಗಿ ನನಗೆ ಫಸ್ಟ್ ಅವಾರ್ಡ್ ಸಿಕ್ಕಿದ್ದು ತುಂಬ ಖುಷಿ ಇದೆ. ಆ್ಯಂಡ್ ತುಂಬ ಮೆಮೊರಿ ಇದೆ. ನಮ್ಮ ಮ್ಯಾನೇಜರ್ಸ್ ಇರಲಿ, ನಮ್ಮ ಟೀಮ್ ಲೀಡರ್ಸ್ ಇರಲಿ, ನಮ್ಮ ಸೀನಿಯರ್ಸ್ ಇರಲಿ, ಆಮೇಲೆ ಟಿ ಎಲ್ ಅಂತೆಲ್ಲ ಹಿಂಗಿರ್ತಾರಲ್ಲ, ಸೊ ತುಂಬ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ನಮ್ಮ ಕಂಪ್ನಿಯಲ್ಲಿ ತುಂಬ ಇಂಡಿಯಾದಲ್ಲಿರೋ ಎಲ್ಲ ಸ್ಟೇಟಲ್ಲಿರೋರು ವರ್ಕ್ ಮಾಡ್ತಾಯಿದ್ರು. ಬಟ್ ನನಗೆ ಲಕ್ಕಿ ಅನ್ಸುತ್ತೆ ನಾನು, ನನಗೆ ಬರೀ ಕನ್ನಡ, ನನ್ನ ಗ್ರೂಪಲ್ಲಿ ಬರೀ ಕನ್ನಡದವರೇ ಇದ್ದಿದ್ದು ನನ್ನ ಟೀಮಲ್ಲಿ. ಆ್ಯಂಡ್ ನಾನು ಏನೇ ಕಮ್ಯುನಿಕೇಟ್ ಮಾಡೋದಿದ್ರು ನಂಗೆ ಗೊತ್ತಲ್ಲ, ನಾವು ಇಂಗ್ಲೀಷಲ್ಲಿ ಇದು ಮಾಡೋದಕ್ಕೂ ನಮಗೆ ನಮ್ಮ ಮದರ್ ಟಂಗಲ್ಲಿ ನಾವು ಮಾತಾಡ್ದಾಗಲೇ ಆ ಡೌಟ್ಸ್ ಕೇಳಿದಾಗಲೇ ನಮಗೆ ಚೆನ್ನಾಗಿ ಅರ್ಥ ಆಗೋದು. ಸೊ ನಾನಂತೂ ಮೀಟಿಂಗಲ್ಲಿ ಆ್ಯಂಡ್ ನನ್ನ ಟಿ ಎಲ್ ಜೊತೆ ಆಮೇಲೆ ಮ್ಯಾನೇಜರ್ ಈ ಥರ ಇಂಗ್ಲೀಷ್ ಯೂಸ್ ಮಾಡ್ತಿರೋದು ಬಿಟ್ಟರೆ ಕೊಲೀಗ್ಸ್ ಜೊತೆ ವರ್ಕಲ್ಲೆಲ್ಲ ನಾನು ಕನ್ನಡನೇ. ಬಟ್ ಕ್ಲೈಂಟ್ಸು ನಮಗೆ ಯು ಎಸ್ ಕ್ಲೈಂಟ್ಸ್ಗಳಿದ್ದರಿಂದ ನಾವು ಆಬ್ವಿಯಸ್ಲಿ ಅವ್ರ ಜೊತೆ ನಾವು ಇಂಗ್ಲೀಷಲ್ಲೇ ಎಲ್ಲ ಮೇಲು ಚಾಟ್ ಎಲ್ಲ ಮಾಡಬೇಕಾಗಿತ್ತು. ಅದು ಒಂಥರ ಅದು ಚೆನ್ನಾಗಿತ್ತು ಆ್ಯಕ್ಚುಲಿ. ಯು ಎಸ್ ಕ್ಲಾ ಅಲ್ಲಿ ಗ್ಯಾಮ್ ಪೀಪಲ್ ಅಂತ ಏನಿರ್ತೀವಿ ಅಂತ ಗ್ಯಾಮ್ ಅಂತ ಇರುತ್ತೆ, ಅವರು ಎಲ್ಲ ನಮಗೆ ಒಂಥರ ಫ್ರೆಂಡ್ಲಿಯಾಗಿ ಮೆಸೇಜ್ ಮಾಡೋರು, ತುಂಬ ಖುಷಿ ಆಗ್ತಿತ್ತು, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ನನ್ನದೇ ಒಂದು ಟೀಮ್ ಇತ್ತು. ನನ್ನ ಬೆಸ್ಟ್ ಫ್ರೆಂಡ್ ಅದರಲ್ಲಿ ಕೀರ್ತನ ಅಂತ ನನಗೆ ಫ್ರೆಂಡ್ ಆದ್ಲು. ಸೊ ಕೀರ್ತನ ಬೇಸಿಕಲಿ ತಮಿಳ್ನಾಡು, ಬಟ್ ಮೈಸೂರಲ್ಲಿ ಯಾರೋ ರಿಲೇಟಿವ್ ಇದ್ರು ಅಂತ ಸ್ವಲ್ಪ ಕನ್ನಡ ಅರ್ಥ ಆಗ್ತಿತ್ತು ಅಷ್ಟೇ. ಬಟ್ ನಾನು ಅವಳ ಜೊತೆ ಬರೀ ಕನ್ನಡದಲ್ಲೇ ಮಾತಾಡಿ ಅವಳಿಗೆ ಕನ್ನಡನೇ ಕಲಿಸ್ಕೊಟ್ಬಿಟ್ಟಿದ್ದೆ. ಹೆಂಗಂದ್ರೆ ಅವಳು ಇಂಗ್ಲೀಷಲ್ಲಿ ಮಾತಾಡಿದ್ರೆ ನಾನು ಕನ್ನಡದಲ್ಲಿ ಅವಳಿಗೆ ಅದನ್ನು ಟ್ರಾನ್ಸ್ಲೇಟ್ ಮಾಡ್ತಿದ್ದೆ. ಕೆಲವೊಂದು ಸಲ ಅವಳಿಗೆ ಅರ್ಥ ಆಗಲಿಲ್ಲ ಅಂದರೆ ಇಂಗ್ಲೀಷಲ್ಲಿ ಯೂಸ್ ಮಾಡ್ತಿದ್ದೆ. ಸೊ ಈ ಥರ ಇತ್ತು ಬೇಸಿಕಲಿ ಟೀಮ್. ತುಂಬ ಚೆನ್ನಾಗಿತ್ತು. ಟೀಮ್ ಇರಲಿ ಕಂಪನಿ ಇರಲಿ ಸೂಪರ್ ಆಗಿದೆ. ಫ್ರೆಷರ್ಸಿಗಂತೂ ಅವರು ನಿಜ ಫ್ರೆಷರ್ಸಿಗೆ ಅವರು ತುಂಬ ಆಪರ್ಚುನಿಟಿ ಕೊಡೋದು.
ತುಂಬ ಒಳ್ಳೆ ಕಂಪ್ನಿ ಇದೆ. ಬಾಸ್ ಇರಲಿ, ಸಿ ಒ ಇರಲಿ, ಎಲ್ಲರೂ ಒಳ್ಳೆಯವರೇ. ನನಗೆ ಎಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸೇ ಇರೋದು ಕಂಪನಿಯಲ್ಲಿ. ಆ್ಯಕ್ಚುಲಿ ಒಂದೇ ಒಂದು ಏನಂದರೆ ನೈಟ್ ಶಿಫ್ಟ್ ನನಗೆ ಮಾಡೋಕ್ಕಾಗ್ದಲೇ ನಾನು ಬಿಡ್ತಾ ಇರೋದಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಆ್ಯಂಡ್ ಒಳ್ಳೊಳ್ಳೆ ಸ್ಯಾಲ್ರಿಗಳು ತುಂಬ ಚೆನ್ನಾಗಿದೆ ಆ್ಯಂಡ್ ಒಳ್ಳೆ ಇನ್ಸೆಂಟಿವ್ ಕೂಡ ಇದೆ. ಇವಾಗ ಸ್ಯಾಟರ್ಡೆ ಸಂಡೇ ಎಲ್ಲ ವರ್ಕ್ ಮಾಡಿದ್ರೆ ಪ್ಲಸ್ ಟೂ ತೌಸಂಡ್ ನನಗೆ ಇನ್ಸೆಂಟಿವ್ ಸಿಗುತ್ತೆ. ಆ್ಯಂಡ್ ನಮ್ಮದು production hundred percent production reach ಆದರೆ ಫೈವ್ ಕೆ ಅಷ್ಟು ನಮಗೆ ಇನ್ಸೆಂಟಿವ್ ಸಿಗೋದು. ನಾವು ಫೈವ್ ಟು ಟೆನ್ವರೆಗೂ ನಾವು ಸ್ಯಾಲ್ರಿ ಬಿಟ್ಟು ಎಕ್ಸ್ಟ್ರಾ ಇನ್ಸೆಂಟಿವ್ ನಾವು ತೊಗೊಳ್ತಾ ಇದ್ವಿ. ಸೊ ಅಷ್ಟು ಚೆನ್ನಾಗಿದೆ ಕಂಪನಿ. ಯಾರು ಜಾಯ್ನ್ ಆಗೋದಿದ್ರೂ ನೀವು ಆಗ್ಬೋದು. ಬಟ್ ಅದೇ ವೇಕೆನ್ಸಿ ಇದ್ದಾಗ ನೀವು ಜಾಯ್ನ್ ಆಗ್ಬೋದು. ಇನ್ ಫ್ಯೂಚರಲ್ಲೂ ನನಗೇನಾದರೂ ಮತ್ತೆ ಆ ಸ್ವಿಚ್ ಆನ್ ಆಗಬೇಕನ್ಸಿದ್ರೆ ಖಂಡಿತ ನಾನು ಇದೇ ಕಂಪನಿಗೆ ಬರ್ತೀನಿ. ಆ್ಯಂಡ್ ಅದೇ ಇಷ್ಟೇ ಕಂಪ್ನಿ ಬಗ್ಗೆ ಇನ್ನೇನು ಎಲ್ಲ ಹೇಳಿದ್ದೀನಿ. ನಾನು ಅದಕ್ಕೋಸ್ಕರ ಒಂದು ಡೇ ಶಿಫ್ಟು ಅವರು ವರ್ಕ್ ಫ್ರಮ್ ಆಫೀಸ್ ಅನ್ನೋ ಥರ ನೋಡೋಣ ಅಂತ ಅಂದ್ಕೊಂಡು ಸದ್ಯಕ್ಕೆ resign ಮಾಡಿದ್ದೀನಿ. ಮಾಡಿ ತುಂಬ ಟೈಮ್ ಆಯಿತು, ಬಟ್ ಇವತ್ತು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಟೈಮ್ ಅಂದರೆ ತಿಂಗಳುಗಳಲ್ಲ, ಈಗ ರೀಸೆಂಟಾಗಿ. ಬಟ್ ಅದೇ ಇವತ್ತು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇಷ್ಟು ದಿನ ಆ ರೊಟೀನ್ ಇದೆ ನೋಡಿ, ಆ ನೈಟ್ ಟು ಡೇ ಅನ್ನೋದು, ಆ ರೊಟೀನಿಗೆ ಅಡ್ಜಸ್ಟ್ ಆಗೋದು ಸ್ವಲ್ಪ ದಿನ ತಗೊಂತು ನನಗೆ. ಬಟ್ ಇವಾಗೆಲ್ಲ ಓಕೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅದು ಇದು ಎಲ್ಲ ಇವಾಗ ಟೈಮಿಗೆ ತಕ್ಕನಂಗೆಲ್ಲ ಆಗ್ತಾ ಇದೆ. ಸೊ ನೆಕ್ಸ್ಟ್ ಸರ್ಚ್ ಮಾಡ್ತಾ ಇದ್ದೀನಿ ಬೇರೆ ಕಂಪನಿಗೆ ಜಾಯಿನ್ ಆಗಬೇಕಂತ. ಸೊ ನೋಡೋಣ. ಆ್ಯಕ್ಚುಲಿ ನಾನು ಫಸ್ಟ್ ಅಟೆಂಪ್ಟ್ ಮಾಡಿದ್ದು ಈ ಕಂಪನಿಗೆ. ಫಸ್ಟ್ ಅಟೆಂಪ್ಟಲ್ಲೇ ನಾನು ಸೆಲೆಕ್ಟ್ ಆದೆ. ಯಾಕಂದರೆ ಎನ್ ಸಿ ಬಿ ಎಸ್ ಅಲ್ಲಿ ವರ್ಕ್ ಮಾಡ್ತಿದ್ದೆ, ಅದ್ರದ್ದು ಬ್ಯಾಕ್ಗ್ರೌಂಡೇ ಬೇರೆ ನಂದು, ಲೈಬ್ರರಿ ಸೈನ್ಸ್. ಸೊ ಲೈಬ್ರರಿಯನ್ ಆಗಿದ್ದೋಳು ಜಂಪಾಗಿ ಕಾರ್ಪೊರೇಟ್ ಫೀಲ್ಡಿಗೆ ಬಂದೆ. ಅಲ್ಲಿ ಟೂ ಇಯರ್ಸ್ ವರ್ಕ್ ಮಾಡಿದ್ದೆ. ಸೊ ಇಲ್ಲಿ ಒನ್ ಆ್ಯಂಡ್ ಹಾಫ್ ಇಯರ್ ಥರ ಆಯಿತು. ಸೊ ಚೆನ್ನಾಗಿದೆ, ಎರಡು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲದೆ ಮುಗೀತು, ಇನ್ನೇನು ಮಾಡೋಕ್ಕಾಗಲ್ಲ. ಇನ್ನು ನಾನು ಕಂಪ್ಲೀಟ್ಲಿ ವ್ಲಾಗರ್ ಆಗ್ಬೋದು, ಹೌಸ್ ವೈಫ್ ವ್ಲಾಗರಿಂದ ಇವಾಗ ವರ್ಕ್ ಮಾಡ್ತಿದ್ದೀನಿ ಅನ್ನೋದಿರಲ್ಲ. ಸೊ ನೋಡೋಣ, ಆದಷ್ಟು ಇನ್ನು ಒಳ್ಳೊಳ್ಳೆ ವೀಡಿಯೋಗಳು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇದೊಂದು ಅಪ್ಡೇಟ್ ನಿಮಗೆಲ್ಲ ಮಾಡಬೇಕಾಗಿತ್ತು, ಹಾಗಾಗಿ ವಿಡಿಯೋ ಮಾಡಿದೆ. ಆಮೇಲೆ ನಾನು ಅದೇ ಕೆಲವೊಂದು ಕಮೆಂಟ್ಸ್ಗಳು ಕೊಲಾಬ್ರೇಷನ್ನೇ ಇರುತ್ತೆ ಅಂತ ಅಂತ ಕಮೆಂಟ್ಗಳು ಬರ್ತಿರುತ್ತೆ, ಅದ್ರದ್ದು ಬಗ್ಗೆ ಒಂದು ಕ್ಲಾರಿಟಿ ಕೊಡಬೇಕಿತ್ತು. ಸೊ ನನಗೆ ಅರ್ಥ ಆಗ್ತಾ ಇಲ್ಲ, ನಾವು ಮಾಡೋದು ಏನಂತಾರೆ ಕೊಲಾಬ್ರೇಷನ್ಸ್ ಅಂತ ಹೇಳಲ್ಲ, ಪ್ರಮೋಷನ್ಸ್ ಏನಿರುತ್ತೆ ಅದನ್ನ ದೊಡ್ಡ ದೊಡ್ಡ ಹೀರೋಯಿನ್ಸು ಹೀರೋಗಳು ಮಾಡಿದ್ರೆ ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತೀರ, ಅವ್ರಿಗೆ ಒಂದು ಕಮೆಂಟ್ ಹಾಕಲ್ಲ, ಕೋಟಿ ಕೋಟಿ ಲಕ್ಷ ಇಸ್ಕೊಂಡಿರ್ತಾರೆ. ಬಟ್ ನಾವೇನೋ ಇವ್ರ ದುಡ್ಡು ನಾವು ಇಸ್ಕೊಳ್ಳೋ ಒಂದು ಕಮ್ಮಿ ದುಡ್ಡಿಗೆ ಅದ್ರ ಮೇಲೆ ಇವ್ರ ದುಡ್ಡಿಗೋಸ್ಕರ ಮಾಡ್ತಾರೆ ಅಂತ ನಮಗೆ ಕಮೆಂಟ್ ಮಾಡ್ತೀರಾ. ಸೊ ಇದರಲ್ಲೇ ಮೈಂಡ್ ಸೆಟ್ಗಳು ಗೊತ್ತಾಗುತ್ತೆ, ಅಂದರೆ ನಾವು ಇಸ್ಕೊಳ್ಳೋದು ನಿಮಗೆ ಸಹಿಸೋಕೆ ಆಗ್ತಾ ಇಲ್ಲ ಅನ್ನೋ ಥರ ಬರುತ್ತೆ. ಸೊ ಅದು ತಪ್ಪಲ್ಲ. ಯಾರು ಹೇಳಿದ್ದು ಕಮ್ ಪ್ರಮೋಷನ್ ಮಾಡೋದು ತಪ್ಪು ಅಂತ. ಇವಾಗ ಒಂದು ಪ್ರಾಡಕ್ಟ್ ಹೇಗಿದೆ ಏನು ಅಂತ ನಿಮಗೆ ಯಾರು ಒಬ್ರು ರಿವ್ಯೂ ಕೊಡ್ದಲೇ ಇದ್ದರೆ ನಿಮಗೆ ಹೇಗೆ ಗೊತ್ತಾಗುತ್ತೆ, ನೀವು ಹೇಗೆ ಅದನ್ನು ಯೂಸ್ ಮಾಡ್ತೀರಾ? ಕೆಲವೊಂದು ನಾನು ತುಂಬ ಪ್ರಾಡಕ್ಟ್ಸ್ಗಳು ಮಾಡಿದ್ದೀನಿ. ಕೆಲವರು ನನ್ನ ಫ್ರೆಂಡ್ಸ್ಗಳು ಎಷ್ಟೊಂದು ಜನ ಇವಾಗಲೂ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡ್ತಾರೆ. ನನಗೆ ತುಂಬ ಖುಷಿ ಇದೆ ಅದರಲ್ಲಿ. ನಾನು ಯಾವುದೇ ಐಟಮ್ಸ್ ತೋರಿಸ್ಲಿ ತುಂಬ ಟ್ರಸ್ಟ್ ಮಾಡಿ ತೊಗೊಳ್ತಾರೆ. ಸೊ ನಾನು ನನ್ನ ಮನಸ್ಸಾಕ್ಷಿ ಪ್ರಕಾರ ನಾನು ಯಾರನ್ನೂ ಫೇಕಾಗಿ ಮಾಡ್ತಾ ಇಲ್ಲ, ಸುಳ್ಳು ಹೇಳ್ತಾ ಇಲ್ಲ, ಏನೂ ಇಲ್ಲ. ಒಂದೊಂದು ಪ್ರಾಡಕ್ಟ್ ಒಬ್ಬೊಬ್ರಿಗೆ ಇಡ್ಸುತ್ತೆ, ಒಬ್ಬೊಬ್ರಿಗೆ ಇಡ್ಸಲ್ಲ ಅಷ್ಟೇ. ಸೊ ಹಾಗಾಗಿ ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ ಅಂತ, ನೀವು ತೊಗೊಳ್ಲೇಬೇಕು, ಪ್ಲೀಸ್ ತೊಗೊಳ್ಳಿ, ನೀವು ತೊಗೊಳ್ಲಿಲ್ಲ ಅಂದ್ರೆ ಹಂಗೆ ಹಿಂಗೆ ಅಂತ ಯಾರೂ ಹೇಳಲ್ಲ. ಇಂಟ್ರೆಸ್ಟ್ ಇದ್ದರೆ ನಿಮಗೆ ಇಷ್ಟ ಆದರೆ ತಗೊಳ್ಳಿ ಅಂತ ನಾವು ರಿವ್ಯೂ ಮಾಡ್ತೀವಿ ಅಷ್ಟೇ. ಅದು ನಿಮಗೋಸ್ಕರ, ನಮಗೇನು ಅದರಿಂದ ಇದಿಲ್ಲ. ಸೊ ತುಂಬ ಜನ ಅದು ನೆಗೆಟಿವ್ ಆಗಿ ತಿಳ್ಕೊತೀರಾ. ನಾನು ಅದೇ ಅಂದ್ಕೊಳ್ಳೋದು. ತುಂಬ ಇವಾಗ ಅದೇ ಟಿ ವಿಯಲ್ಲಿ ಲಕ್ಷ ಲಕ್ಷ ಕೊಟ್ಟು ಏನೇನೋ ಪ್ರಮೋಷನ್ ಮಾಡ್ತಾರೆ, ಅಂಥದನ್ನೆಲ್ಲ ನೀವು ಎಷ್ಟು ಇದಾಗಿ ತಗೊತೀರಾ. ಅದೇ ಏನೋ ಅವರು ಅದೇ ಒಳ್ಳೆ ಪ್ರಾಡಕ್ಟ್ಗಳನ್ನೇ ಕೆಲವೊಂದು ಒಬ್ಬರಿಗೆ ಬಜೆಟ್ ಇದಾಗಿರೋದ್ರಿಂದ ಯೂಟ್ಯೂಬ್ ಬ್ಲಾಗರ್ಸ್ಗಳ ಜೊತೆ ಇವ್ರ ಹತ್ರ ಎಲ್ಲ ಮಾಡಿಸ್ತಾರೆ. ಅದನ್ನ ನೀವೇನೋ ದೊಡ್ಡ ನಾವೇ ಇಲ್ಲದೇ ಇರೋದು ಇದು ಮಾಡ್ತಿದ್ದೀವಿ ಅನ್ನೋ ಥರ ಆಯ್ತಾರೆ. ಅದೆಲ್ಲ ಜಸ್ಟ್ ನಿಮ್ಮ ನಿಮ್ಮ ಮೈಂಡ್ ಸೆಟ್ಟು, ನಿಮ್ಮ ಮನಸ್ಥಿತಿ ಬಗ್ಗೆ ಇದೆ ಅಂತ ಗೊತ್ತಾಗುತ್ತಷ್ಟೇ ಅದರಲ್ಲಿ. ಸೊ ಏನಿಲ್ಲ, ನಿಮಗೆ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಪಾಸ್ ಮಾಡಿ ಅಷ್ಟೇ. ಸುಮ್ಮನೆ ಯಾಕೆ ಕಮೆಂಟ್ ಮಾಡಿ, ನಿಮ್ಮದೊಂದು ಏನಿದೆ ಅದು ತನ, ಅದನ್ನು ನೀವೇ ತೋರಿಸ್ಕೊಳಂಗಾಗುತ್ತೆ. ಸೊ ನಮಗೆ ಲಕ್ಷ ಲಕ್ಷ ಸಿಗಲ್ಲ. ನಾನು ಹೇಳಿದ್ದೀನಿ, ನನಗೆ ಯೂಟ್ಯೂಬಿಂದ ನಾನು ಎಷ್ಟು ಅರ್ನ್ ಮಾಡ್ತೀನಿ ಅಂತ ಒಂದು ವಿಡಿಯೋ ಹಾಕಿದಾಗ ನಾನು ಅದರಲ್ಲಿ ಮೆನ್ಷನ್ ಮಾಡಿದ್ದೀನಿ, ನಮ್ಮಂಥ ಪುಟ್ಟ ವ್ಲಾಗರ್ಸ್ಗಳಿಗೆಲ್ಲ ಏನು ಕೊಡ್ಬೋದು, ಏನು ಏನು ಲಾಭ, ನಮಗೆ ಪ್ರಾಡಕ್ಟೇ ಲಾಭ ಆ್ಯಕ್ಚುಲಿ ಅನ್ನೋ ಥರ ನಾನು ಎಲ್ಲದೂ ಪ್ರತಿಯೊಂದು ನಿಮಗೆ ಪ್ರೂಫ್ ಸಮೇತ ತೋರಿಸಿದ್ದೀನಿ. ಇದು ಹೇಳಿದ್ಮೇಲೂ ಇನ್ನೂ ಜನಗಳು ಆ ಭ್ರಮೇಲಿದ್ದರೆ ನಾನೇನು ಮಾಡೋಕ್ಕಾಗಲ್ಲ. ಸೊ ನಾನು ಏನಿದೆ ಜೆನ್ಯೂನ್ ಆಗಿ ಯಾವುದೇ ಪ್ರಾಡಕ್ಟ್ಸ್ ಬಗ್ಗೆ ಆಗಲಿ ನಾನು ರಿವ್ಯೂ ಮಾಡ್ತೀನಿ. ನಿಮ್ಮದು ಕಮೆಂಟ್ ಬಂದಿದ ತಕ್ಷಣ ನಾನು ಸ್ಟಾಪ್ ಮಾಡಲ್ಲ. ಸೊ ನನಗೇನಿದೆ, ನಿಮಗೆ ಯೂಸ್ ಆಗಿಲ್ಲ ಅಂದರೂ ಕೆಲವರು ಯೂಸ್ ಆಗುವಂತಹ ತಗೊಳ್ಳೋಂಥ ಜನಗಳು ತುಂಬ ಜನ ಇರ್ತಾರೆ. ಸೊ ನೂರಲ್ಲಿ ಹತ್ತು ಜನಕ್ಕೆ ಯೂಸ್ ಆದರೆ ಸಾಕು. ನಾವೇನು ಕೆಟ್ಟದೇನು ಮಾಡ್ತಿಲ್ಲ, ಒಳ್ಳೇದು ಮಾಡೋಕ್ಕೆ ನಮಗೆ ಯಾವುದೇ ಥರದ ಭಯ ಇಲ್ಲ, ಸಂಕೋಚ ಇಲ್ಲ. ಸೊ ಹಾಗಾಗಿ ರಿವ್ಯೂ ಮಾಡೋದು ಮುಂದುವರಿಯುತ್ತೆ. ಆ್ಯಂಡ್ ಇಷ್ಟು ಅಪ್ಡೇಟ್ಸ್ ಕೊಡಬೇಕಂತ ಇದ್ದೆ ನಾನು. ಹಾಗಾಗಿ ಈ ಒಂದು ವ್ಲಾಗಲ್ಲಿ ನಾನು ಪುಟ್ಟ ವ್ಲಾಗಲ್ಲಿ ಬರೀ ನಾನೇ ಮಾತಾಡಿದ್ದೀನಿ, ಹಾಗಾಗಿ ನಾನು ಅದೇ ಪುಟ್ಟ ವ್ಲಾಗ್ ಅಂತ ಮೆನ್ಷನ್ ಮಾಡ್ತೀನಿ. ಸೊ ಪುಟ್ಟ ವ್ಲಾಗಲ್ಲಿ ನಾನು ಎಲ್ಲದನ್ನು ಹೇಳಿದ್ದೀನಿ ಅಂತ ಅಂದ್ಕೊತೀನಿ. ಸೊ ಎಲ್ಲರಿಗೂ ನನ್ನ ಒಂದು ಪುಟ್ಟ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಪುಟ್ಟ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.